ಹಲೋ ಎವ್ರಿವನ್, ಇವತ್ತು ನಾನು ಮಟನ್ ಗ್ರೇವಿ ಮಾಡೋದು ಹೇಗಂತ ಹೇಳ್ಕೊಡ್ತೇನೆ. ಇಲ್ಲಿ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ತುಪ್ಪ ಹಾಕ್ತಿದ್ದೀನಿ. ಹಕ್ಕ ಗರಂ ಮಸಾಲ ಇರ್ತದಲ್ಲ, ಪಲಾವ್ ಎಲೆ, ಆಮೇಲೆ ಇದು ಚಕ್ಕೆ, ಲವಂಗ, ಆಮೇಲೆ ಸ್ಟಾರು, ಇದನ್ನು ಹಾಕಬೇಕು. ಆಮೇಲೆ ಬೇಕಿದ್ರೆ ಒಂದು ಸ್ವಲ್ಪ ಜೀರಾ ಹಾಕ್ಕೋಬೋದು. ಆಮೇಲೆ ಆನಿಯನ್, ಗ್ರೀನ್ ಚಿಲ್ಲಿ ಹಾಕ್ತಿದ್ದೀನಿ. ಇದೊಂದು ಸ್ವಲ್ಪ ಬೆಂದರೆ ಸಾಕು, ಒಂದು ಸ್ವಲ್ಪ ಆಚೆ ಈಚೆ ಮಾಡಿಕೊಂಡು ಸ್ವಲ್ಪ ಫ್ರೈ ಆದರೆ ಸಾಕು. ಅದಾದಮೇಲೆ ನಾನಿಲ್ಲಿ ಮಟನ್, ಇದು 3 kg mutton ಇದೆ, 3 ಕಿಲೋ. ಇದಕ್ಕೆ ನಾನು ಫಸ್ಟೇ ಜಿಂಜರ್ ಗಾರ್ಲಿಕ್ಕು ಮತ್ತು ಸ್ವಲ್ಪ ಜಿಂಜರ್ ಗಾರ್ಲಿಕ್ಕು ಮತ್ತು ಅರಿಶಿನ ಹಾಕಿಬಿಟ್ಟು ಮ್ಯಾರಿನೇಟ್ ಮಾಡಿ ಹಾಫ್ ಆನ್ ಅವರ್ ಇಟ್ಟಿದ್ದೀನಿ. ಇವಾಗ ಮತ್ತೆ ಇಲ್ಲಿ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾಯಿದ್ದೀನಿ. ಸೊ ಇದಾದಮೇಲೆ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕೆ ನಾನಿಲ್ಲಿ ಆನಿಯನ್ ಜಾಸ್ತಿ ಫ್ರೈ ಮಾಡಿಲ್ಲ ಅಂತ ಹೇಳಿದ್ರೆ, ಆನಿಯನ್ ಜೊತೆಗೇ ಮಟನ್ ಬೆಂದರೆ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಯಾಕಂದರೆ ಮ್ಯಾರಿನೇಟ್ ಮಾಡಿ ಇಡುವಾಗ ನಾನು ಸ್ವಲ್ಪ ಉಪ್ಪು ಹಾಕಿಟ್ಟಿದ್ದೀನಿ. ಸೊ ಹಂಗಾಗಿ ಇವಾಗ ತುಂಬ ಇದು ಬಾಯ್ಲ್ ಆಗಿದೆ, ಇದು ಗ್ರೇವಿ ಥರ ಆಗೋಗ್ಬಿಟ್ಟಿದೆ. ಸೊ ಇದಾದಮೇಲೆ ಸ್ವಲ್ಪ ನಾವು ಕಾಯಿ ಹಾಲು ಹಾಕ್ತಾಯಿದ್ದೀವಿ, ಸ್ವಲ್ಪನೇ ಸಾಕು. ಜಾಸ್ತಿ ಕಾಯಿ ಹಾಕಿದ್ರೆ ಆ ಮಟನ್ ಇದು ಟೇಸ್ಟ್ ಬರಲ್ಲ. ಒಂದು 10ರಿಂದ ಒಂದು 15 ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಸೊ ಈ ರೀತಿ ಬರುತ್ತೆ ಗ್ರೇವಿ. ಆಮೇಲೆ ಇದಕ್ಕೆ 3ರಿಂದ 4 ಸ್ಪೂನು ಚಿಕನ್ ಮಟನ್ ಮಸಾಲ ಪೌಡರ್ ಮಾಡಿಟ್ಟಿರ್ತೀನಲ್ಲ, ಅದನ್ನು ಹಾಕ್ಕೋಬೇಕು. ಸೊ ಅದನ್ನು ನಾನು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ, ಚಿಕನ್ ಮಟನ್ ಮಸಾಲ ಪೌಡರ್ ಹೇಗೆ ಮಾಡೋದಂತ. ಇದಾದಮೇಲೆ ಒಂದು 5 ಮಿನಿಟ್ಸ್ ಸರಿಯಾಗಿ ಕುದಿಲಿಕ್ಕೆ ಬಿಡಬೇಕು. ಸೊ ಅದಾದಮೇಲೆ ನೋಡಿ ಅದು ಎಷ್ಟು ಚೆನ್ನಾಗಿ ಕಲರ್ ಬರುತ್ತೆ ಅಂತ ಹೇಳಿದ್ರೆ, ಮತ್ತು ಆಯಿಲಿ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಇದು ಅಷ್ಟು ಟೇಸ್ಟಿನೂ ಆಗಿದೆ. ಸೊ ಇನ್ನಿವಾಗ ನಾನು ಹಾಕಿರೋದು ಕರಿ ಲೀವ್ಸ್ ಮತ್ತು ಪುದೀನನ ಫ್ರೈ ಮಾಡ್ಕೊಂಡಿರೋದು. ಸೊ ಇದನ್ನು ಯೂಶ್ವಲಿ ನಮ್ಮ ಕಡೆ ಇದು ಬಾಯ್ಲ್ಡ್ ರೈಸ್ ಜೊತೆ ತಿಂತೀವಿ. ಆಮೇಲೆ ಪರಾಟ ಅಥವಾ ಚಪಾತಿನ ಮಾಡಿಕೊಂಡು ಇದ್ರ ಜೊತೆ ತಿಂದರೆ ಎಷ್ಟು ಸಖತ್ತಾಗಿರುತ್ತೆ ಅಂದರೆ ತುಂಬ ಟೇಸ್ಟಿಯಾಗುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು. Thank you for watching.